ದೇವರ ಜಪ ಯಾಕೆ ಮಾಡ್ಬೇಕು? It's A time pass ಅಂತ. ಹಣದ ಜಪ ಮಾಡ್ತೀರಿ, ಯಾರೇ ಅದನ್ನು ಸ್ಮರಣೆ ಮಾಡಿದ್ರು ಆನಂದ ಕೊಡುತ್ತೆ. ಆ ಕರೆನ್ಸಿಗೆ ಎಲ್ಲಿ ತನಕ ಬೆಲೆ? ಇಂಡಿಯಾದ ಬಾರ್ಡ್ರ್ ತನಕ ಮಾತ್ರ ಬೆಲೆ. ವೈಕುಂಠದಲ್ಲೆಲ್ಲ ದೂರದ ಮಾತು, ಪಕ್ಕದ ದೇಶದಲ್ಲಿಲ್ಲ ಅದಕ್ಕೆ ಬೆಲೆ. ಅದಕ್ಕೆ ದೇವಸ್ಥಾನ ಎಲ್ಲರೂ ಮುಷ್ಟಿ ಕಾಣಿಕೆಯಿಂದ ಹಿಂದೆ ಕಟ್ತಿದ್ರು. ನಾನು ಕಟ್ಟದೇನು ಅಹಂಕಾರ ಅಲ್ಲಿಗೆ, ಯಾಕೆ ದೇವರಿಗೆ ಎರಡು ಶಬ್ದ ಆಗೋದಿಲ್ಲ. ಚಂದ್ರ ಅಂದರೆ ಪ್ರಕೃತಿ ಪೂರ್ಣವಾಗಿರುತ್ತೋ ಆ ಬೆಳಕು ದೇವಸ್ಥಾನಕ್ಕೆ ಬೀಳೋ ಹೊತ್ತಲ್ಲಿ, ಈ ಅರುಣಾಚಲಕ್ಕೆ ಯಾಕೆ ಹುಣ್ಣಿಮೆಗೆ ಸುತ್ತಬೇಕಂದ್ರೆ ಅದಕ್ಕೆ ಅಗ್ನಿ, ರಾಮ ಅಂದರೆ ಅಗ್ನಿ ಬೀಜ ಅಂತ ಶಾಸ್ತ್ರದ. ರಮ್ಮಿತಿ ಅಗ್ನಿಹಿ, ಅಗ್ನಿಯ ಮಂತ್ರ ಅದು. ಯಾರದನ್ನು ಹೇಳ್ತೀರಿ ನಿಮ್ಮ ಜಠರಾಗ್ನಿ ಆಕ್ಟಿವೇಟ್ ಆಗ್ತದೆ. ಮಾ ಅಂತ ಹೇಳಿದರೆ ಇಲ್ಲಿ ಶಬ್ದ, ಪಾಪವನ್ನು ಒಳಗೆ ಬರಲಿಕ್ಕೆ ಬಿಡೋದಿಲ್ಲ, ಅದು ಕ್ಲೋಸ್ ಆಗ್ತದೆ ತುಟಿ. ಇದು ರಾಮನಾಮದ ಲಾಜಿಕ್. ಒಂದು ಒಂದು ಬೀಜ ಮಂತ್ರ ಸುಡುತ್ತೆ ಫಸ್ಟ್ ಅಕ್ಷರ, ಇನ್ನೊಂದು ಪಾಪವನ್ನು ಶರೀರದೊಳಗೆ ಎಂಟ್ರಾಗಲಿಕ್ಕೆ ಬಿಡುವುದಿಲ್ಲ. ಇನ್ನೊಂದು ಆ ರಾಮನಾಮಕ್ಕೆ ಇನ್ನೊಂದು ಹೆಸರಿದೆ, ರಮಂತೆ ಇತಿ ರಾಮಃ, ಆನಂದವನ್ನು ಕೊಡವನು ಅಂತ. ಸ್ಯಾನ್ಸ್ಕ್ರಿಟಿನ ಮೀನಿಂಗ್ ರಮಂತೆ ಇತಿ ರಾಮಃ. ಯಾರೇ ಅದನ್ನು ಸ್ಮರಣೆ ಮಾಡಿದ್ರು ಆನಂದ ಕೊಡುತ್ತೆ. ಇನ್ನೊಂದು ರಾಮ ಮಂತ್ರದ ಇನ್ನೊಂದು ತಾಕತ್, ಶಿಲೆಯನ್ನ ರಾಮನ ಪಾದದ ಸ್ಪರ್ಶ ಒಂದು ಶಿಲೆಯನ್ನ ಅಹಲ್ಯೆ ವಾಪಸ್ ತಂದಿಡ್ತು. ನಂಬಿಕೆ ಇದ್ದರೆ ಆ ರಾಮನಾಮವನ್ನು ನಿತ್ಯ ಹೇಳಿದರೆ ಏನಾಗ್ಬೋದು ಇಮ್ಯಾಜಿನ್ ಮಾಡ್ಕೊಂಡು ನೋಡಿ. ಯಾಕೆ ನಮ್ಮ ಹುಡುಗರದ್ದೆಲ್ಲ ಜೋಶುಂಟು, ದೇವರ ಜಪ ಯಾಕೆ ಮಾಡ್ಬೇಕು, it's A time pass ಅಂತ. ಹಣದ ಜಪ ಮಾಡ್ತೀರಿ, ಗರ್ಲ್ಫ್ರೆಂಡಿನ ಜಪ ಮಾಡ್ತೀರಿ, ದುಡ್ಡಿನ ಜಪ ಮಾಡ್ತೀರಿ, ಅಧಿಕಾರದ ಜಪ ಮಾಡ್ತೀರಿ, ಯಾಕೆ ತೃಪ್ತಿಯಲ್ಲಿಲ್ಲ? ಯಾಕೆ ತೃಪ್ತಿಯಲ್ಲಿಲ್ಲ? ಇದೊಂದು ಸಿಂಪಲ್ ಪ್ರಶ್ನೆ ನನ್ನ. ಜೋಬಲ್ಲಿ ದುಡ್ಡುಂಟು, ಆದರೆ ಆ ಕರೆನ್ಸಿಗೆ ಎಲ್ಲಿ ತನಕ ಬೆಲೆ? ಇಂಡಿಯಾದ ಬಾರ್ಡ್ರ್ ತನಕ ಮಾತ್ರ ಬೆಲೆ. ವೈಕುಂಠದಲ್ಲೆಲ್ಲ ದೂರದ ಮಾತು, ಪಕ್ಕದ ದೇಶದಲ್ಲಿಲ್ಲ ಅದಕ್ಕೆ ಬೆಲೆ. ಅದನ್ನೀಗೀಗೆ ಜೋಬಲ್ಲಿ ಮುಟ್ಟುತ್ತಾ ಇರೋದು, ಉಂಟಾ ಉಂಟಾ ಉಂಟು ಅಲ್ವಾ? ಹೆಣ್ಣು ಮಕ್ಕಳು ಬಸ್ ಹತ್ತಿದ್ರೆ ಫಸ್ಟ್ ನೋಡೋದು ಗಂಡ ಮಕ್ಕಳೆಲ್ಲ ಇದ್ದಾರೆ ಅಂತಲ್ಲ. ಫಸ್ಟು ಎಚ್ಚರ ಆದ ತಕ್ಷಣ ಬೆಂಗಳೂರಲ್ಲಿ ಇಳಿತ ಹೀಗೆ ನೋಡ್ತಾಳೆ ಅವಳು, ಚೈನ್ ಉಂಟ. ಮೊನ್ನೆ ಯಾರೋ ಕೇಳಿದರು, ನಿಮ್ಮ ಆಶ್ರಮದಲ್ಲಿ ಗರ್ಭಗುಡಿ ಯಾಕಿಟ್ಟಿಲ್ಲ ಅಂತ. ಇಡೀ ಜಗತ್ತನ್ನು ಬೆಳಗೋ ಬೆಳಕಿಗೆ ನಾನು ಗರ್ಭಗುಡಿ ಇಟ್ಟರೆ ಮಹಾಮೂರ್ಖತನ ಅಲ್ವಾ? ದೇವರಿಗೆ ಡೊನೇಷನ್ ಹಾಕುವುದಲ್ಲ, ಡೊನೇಟ್ your life ಅಂತ. ಇಲ್ಲಿರೋ ವಯಸ್ಸಾದ ಕಮಿಟಿಯವರು ಈ ರಾಮನ ಫೋಟೋ ಇಟ್ಟು ರಾಮನಾಮವನ್ನು ಅಂಧಕಾಲದಲ್ಲಿ ಶುರು ಮಾಡಿದ್ರಲ್ಲ, ಹಾಂ, ಅವರು ಅವರ ಜೀವನವನ್ನೇ ಡೊನೇಟ್ ಮಾಡೋದು. ಈಗಷ್ಟೇ ತಂತ್ರಿಗಳದನ್ನು ಹೇಳಿದರು, ನಿಮ್ಮ ಕಾಲಘಟ್ಟದಲ್ಲಿ ಇವತ್ತು ಒಂದು ಒಳ್ಳೆ ಕೆಲಸ ನಡೆದಿದೆ ಅಂತ. ಒಂದು ಮನೆ ಕಟ್ಬೋದು, ಬಿಲ್ಡಿಂಗ್ ಕಟ್ಬೋದು, ಹೋಟೆಲ್ ಕಟ್ಬೋದು, ದೇವಸ್ಥಾನ ಕಟ್ಟಕ್ಕೆ ದುಡ್ಡಿದ್ರೆ ಸಾಲದು, ದೇವರಿಗೂ ಅನಿಸ್ಬೇಕು ಇವನ ಕೈಲಿ ಕೆಲಸ ಮಾಡಿಸ್ಬೇಕು ಅಂತ.
ಅದಕ್ಕೆ ದೇವಸ್ಥಾನ ಎಲ್ಲರೂ ಮುಷ್ಟಿ ಕಾಣಿಕೆಯಿಂದ ಹಿಂದೆ ಕಟ್ತಿದ್ರು. ನಾನು ಕಟ್ಟದೇನು ಅಹಂಕಾರ ಅಲ್ಲಿಗೆ, ಯಾಕೆ ದೇವರಿಗೆ ಎರಡು ಶಬ್ದ ಆಗೋದಿಲ್ಲ. ಒಂದು ಅಹಂಕಾರ, I am, I know, I am something. ಭಗವಂತನ ಮೇಲೆ ಪಾದವನ್ನು ಎತ್ಕೊಂಡು ಹೋದರೆ ಏನಾಗ್ತದೆ ಅಂತ, ಅದಕ್ಕೆ ಅದನ್ನು ಬ್ರಹ್ಮ ಕಲಶ ಅನ್ನೋದು. ದೇವಸ್ಥಾನ ಕಾಣಲಿಲ್ಲ ಅಂದರೂ ದೇವಸ್ಥಾನದ ಶಿಖರ ದರ್ಶನ ಮಾಡಿದರೂ ದೇವಸ್ಥಾನದ ಪ ಹೋದ ಪುಣ್ಯ ಸಿಗುತ್ತೆ. ಲಾಜಿಕಲಿ ಸತ್ಯ ಇದು. ಹಾಗಾಗಿ ದೇವಸ್ಥಾನದ ಕಲಶವನ್ನು ನೋಡಿ ನಮಸ್ಕಾರ ಮಾಡೋದು. ಹಿಂದಿನ ಇಲ್ಲಿ ಹಿಂದೆಲ್ಲ ಇತ್ತಲ್ಲ ಅಭ್ಯಾಸ, ಈಗ ಬಗ್ಗೆ ಹೋಗ್ತಿದ್ರು ದೇವಸ್ಥಾನದ ಬಾಗಿಲಲ್ಲಿ. ಈಗ ನಮ್ಮ ಹುಡುಗರು ಚಂದ ನಮಸ್ಕಾರ ಮಾಡ್ತಾರೆ, ಫ್ಲೈ ಕಿಸ್. ಒಂದ ಇವನು ಬೈಕಲ್ಲಿ ಬೀಳಬೇಕು, ಅವನು ಫ್ಲೈ. ಇನ್ನು ನಮ್ಮ ಕೊಪ್ಪದಲ್ಲಿ ನಾನು ನೋಡಿದ್ದು ಅಲ್ವಾ. ನಾವು ಮಾಡ್ತಿರೋ ತಪ್ಪು, ಸನಾತನ ಧರ್ಮ ಹಾಳಾಗಿದ್ದು ಬೇರೆಯವರಿಂದಲ್ಲ, ನಮ್ಮಿಂದ, ನಮ್ಮ ಪಾಲುಂಟದ್ರೆ. ದೇವಸ್ಥಾನದ ಜಾತ್ರೆ ಮಾಡ್ತೀವಿ, ಮಾರನೇ ದಿನ ಒಂದು ರಾಶಿ ಪ್ಲಾಸ್ಟಿಕ್ ಹಾಕಿರ್ತೀವಲ್ಲಿ. ಮೊನ್ನೆ ಅಯೋಧ್ಯೆ ಮೂರು ಲಕ್ಷ ಜನ ಹೋಗ್ತಾ ಇದ್ದಾರೆ. ನಾನು ಒಂದಿಷ್ಟು ಡಿವೋಟಿಗಳಿಗೆ ಹೇಳಿದೆ, ನೋಡಿ ಮೂರು ಲಕ್ಷದಲ್ಲಿ ಒಂದು ಒಂದು ಲಕ್ಷ ಜನ ಅಲ್ಲಿ ಪ್ಲಾಸ್ಟಿಕ್ ಹಾಕಿ ಹೋಗಿರ್ತಾರೆ. ಒಂದು ಟೀಮ್ ಇಟ್ಕೊಂಡು ಅದನ್ನು ಕ್ಲೀನ್ ಮಾಡಿ, ರಾಮನನ್ನು ಪ್ಲಾಸ್ಟಿಕ್ಕಿನ ಗುಂಪು ಮಾಡಬೇಡಿ. ಎಲ್ಲ ಜಾತ್ರಾ ಮಹೋತ್ಸವದಲ್ಲಿ ನೋಡೋದು, ಆ ಭಗವದ್ಧ್ವಜ ಒಂದೊಂದೇ ರೋಡಲ್ಲಿರುತ್ತೆ, ಅದು ಅದ್ರ ಮೇಲೆ ನಾಯಿ ಟಾಯ್ಲೆಟ್. ಹಸುವಿಗೆ ಗೊತ್ತದು ಭಗವದ್ಧ್ವಜ ಅಂತ. ಕೇಸರಿ ಅಂದರೆ ಅರ್ಥ ಏನು? ತ್ಯಾಗ ಅಂತ. ಬಿಳಿ ಅಂದರೆ ಶಾಂತಿ, ಹಸಿರು ಅಂದರೆ ಸಮೃದ್ಧಿ, ಲಕ್ಷ್ಮಿ. ಕೇಸರಿ ಅಂದರೆ ಜ್ಞಾನದ ಸಂಕೇತ. ಹಾಗಾಗಿ ಕೊನೆಗೆ ಜ್ಞಾನ ಆದಾಗ ಅವನು ಅಗ್ನಿವಸ್ತ್ರ ಧಾರಣೆ ಮಾಡ್ತಾನೆ, ಅದು ಅಗ್ನಿವಸ್ತ್ರ. ಫಸ್ಟ್ ನಾವು ಗೌರವ ಕೊಡೋದು ಕಲಿಬೇಕದು. ನಮ್ಮ ತಾಯಂದ್ರು, ಸೌತ್ ಕೇಂದ್ರ ತುಳಸಿ ಕಟ್ಟೆ ಕತೆ ಹೇಳ್ತೀನಿ. ನೀವೆಲ್ಲ ತುಳಸಿ ಕಟ್ಟೆ ಇಟ್ಟಿದ್ದೀರಿ, ತುಳಸಿ ಕಟ್ಟೆಗೆ ನೀವು ಯಾಕೆ ನಮಸ್ಕಾರ ಮಾಡ್ತೀರಿ? ನಿಮಗೆ ಯಾವ ಬುಕ್ಕಲ್ಲಿ ಇತ್ತಂಥದ್ದು? ನಿಮ್ಮ ಅಜ್ಜಿ ಮಾಡ್ತಾ ಇದ್ರು. ಇವತ್ತು ನಿಮ್ಮ ಏರಿಯಾದಲ್ಲಿ ರಾತ್ರಿ ತುಳಸಿ ಕಟ್ಟೆಗೆ ದೀಪ ಫಿಕ್ಸ್. ಯಾಕಷ್ಟು ಗೌರವ ಕೊಡ್ತೀರಿ? ದೈವ ಕೋಲ ಆದಾಗ ದೈವಗಳು ಬಂದು ಫಸ್ಟ್ ನಮಸ್ಕಾರ ಮಾಡೋದು ಅದೇ ತುಳಸಿ ಕಟ್ಟೆ. ಅವಳು ಪವಿತ್ರ ಪವಿತ್ರ ಅಂತ ಕೇಳಿ ಕೇಳಿ ಆಚರಣೆಯಲ್ಲಿ ಬಂದಿದೆ. ಹಾಗಾಗಿ ಅವಳನ್ನು ಮುಟ್ಟಬೇಕಾದ್ರೆ ನೋಡ್ತೀವಿ ಅಲ್ವಾ. ನಾವು ನೆಕ್ಸ್ಟ್ ಪೀಳಿಗೆ ಏನಿದೆ, ನಾವು ಆ ಭಗವದ್ಧ್ವಜದ ಮೇಲೆ ನಡ್ಕೊಂಡು ಹೋದರೆ ನೆಕ್ಸ್ಟ್ ಪೀಳಿಗೆ ಅವನು ಏನು ಮಾಡ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾನು ಮೊನ್ನೆನೂ ಹೇಳಿದೆ, ಅಯೋಧ್ಯೆ ಪ್ರತಿಷ್ಠೆ ಆಯಿತು, ಊರೂರಲ್ಲಿ ಜಪಾಗ್ನಿ ಅಂತ ಹೇಳ್ತೀವಿ. ನೀವೆಲ್ಲ ಸೇರಿ ಹೆಣ್ಮಕ್ಳೆಲ್ಲ, ಯಾಕೆ ದಿನ ಸುಮಾರು ಜಪ ಮಾಡ್ತೀರಿ ನೀವು ಹೇಗಿದ್ರು, ಇನ್ಶೂರೆನ್ಸಿನ ಜಪ, ಸೀರಿಯಲ್ ಜಪ, ಫೌಂಡೇಶನ್ ಕ್ರೀಮ್ ಜಪ, ಬಿಳಿ ಕೂದಲಾಯಿತು ಅನ್ನೋ ಚಿಂತೆಯ ಜಪ, ಸ್ಟೇಟಸ್ಸಿಗೆ ಫೋಟೋ ಹಾಕೋ ಜಪ, ಅದನ್ನು ಯಾರು ನೋಡಿ ಕಮೆಂಟ್ ಮಾಡಿಲ್ಲ ಅನ್ನೋ ಜಪ, ಈ ಎಲ್ಲ ಜಪದ ಮಧ್ಯೆ ಪ್ರತಿ ಹುಣ್ಣಿಮೆಗೆ ಯಾವಾಗ ಚಂದ್ರ ಅಂದರೆ ಪ್ರಕೃತಿ ಪೂರ್ಣವಾಗಿರುತ್ತೋ ಆ ಬೆಳಕು ದೇವಸ್ಥಾನಕ್ಕೆ ಬೀಳೋ ಹೊತ್ತಲ್ಲಿ, ಈ ಅರುಣಾಚಲಕ್ಕೆ ಯಾಕೆ ಹುಣ್ಣಿಮೆಗೆ ಸುತ್ತಬೇಕಂದ್ರೆ ಅದಕ್ಕೆ ತಿರುವಣ್ಣಾಮಲೈ ಪ್ರದಕ್ಷಿಣೆ ಮಾಡು. ಪ್ರತಿ ಕರ್ಮಕ್ಕೂ ಫಲ ಇದೆ. ಇವತ್ತು ಮಾಡ್ತಾರೆ ಆ ವ್ಯಕ್ತಿ.
ಏನಾಗುತ್ತಾ ಪ್ರದಕ್ಷಿಣೆ ಮಾಡಿದರೆ? ಯಾಕೆ ಭೂಮಿ ಸೂರ್ಯನ ಸುತ್ತ ಪ್ರದಕ್ಷಿಣೆ ಮಾಡಬೇಕು? ಭೂಮಿಗೆ ಎನರ್ಜಿ ಯಾವುದು? ಸೂರ್ಯ. ನಮಗೆ ಎನರ್ಜಿ ಯಾರು? ದೇಹಕ್ಕೆ ಎನರ್ಜಿ ಆಹಾರ, ಜೀವಕ್ಕೆ ಎನರ್ಜಿ ರಾಮನಾಮ. ಜೀವಕ್ಕೆ ನಿಮ್ಮ ಗ್ಲೂಕೋಸ್ ವರ್ಕ್ ಆಗೋದಿಲ್ಲ, ದೇಹಕ್ಕೆ ವರ್ಕ್ ಆಗುತ್ತೆ. ಪ್ರೋಟೀನ್ ಪೌಡ್ರು ವರ್ಕ್ ಆಗುತ್ತೆ, ಒಳ್ಳೆ ಊಟ ವರ್ಕ್ ಆಗುತ್ತೆ, ಕಾಣಿ ಮೀನು ವರ್ಕ್ ಆಗ್ತದೆ ಈ ಬದಿ. ಆದರೆ ಜೀವಕ್ಕೆ ಯಾವ ಔಷಧಿ ಅಂತ ಅಲ್ವಾ? ಮೈಕ್ ರಿಪೇರಿ ಕಂಪ್ನಿಲಿ ಮಾಡಿಕೊಡ್ತಾರೆ, ಕರೆಂಟ್ ರಿಪೇರಿ ಮಾಡೋರು ಯಾರಿಲ್ಲಲ್ಲ. ಕರೆಂಟ್ ಸೃಷ್ಟಿ ಮಾಡಲಿಕ್ಕೆ ಇವತ್ತಿನ ತನಕ ಯಾವ ಸೈನ್ಸಿಗೂ ಆಗಿಲ್ಲ. Energy not created nor be destroyed, it can be transferred. ಅದನ್ನೇ ಈಗ ಮಾಡಿದ್ದು ಬ್ರಹ್ಮಕಲಶ ಅಂತ. ಮೈಕು ಅನ್ನೋ ವಿಗ್ರಹಕ್ಕೆ ಪರಬ್ರಹ್ಮನ ಕರೆಂಟನ್ನು ಕಲಶದ ಮೂಲಕ ಮಂತ್ರಗಳ ಕೋಡ್ ವರ್ಡನ್ನು ಹಾಕಿ ಕನೆಕ್ಟ್ ಮಾಡಿಟ್ರು ದರ್ಬೆ ಅನ್ನೋ ವಯರ್ನ ಮೂಲಕ. ಇದೇ ಈಗ ಅಲ್ಲಿ ಆಗಿತ್ತು. ಇದನ್ನು ಬ್ರಹ್ಮಕಲಶ ಅಂತ ಹೇಳ್ತಾರೆ. ಒಂದು ವಿಗ್ರಹಕ್ಕೆ ಷೋಡಶ ಕಲೆಗಳನ್ನು ಕೊಡುವುದಂತೆ. ಒಬ್ಬ ಮನುಷ್ಯ ಪೂರ್ಣ ಆಗೋದು ಯಾವಾಗ? ಹದಿನಾರು ವರ್ಷ ಆದಾಗ ಅವ ದೊಡ್ಡವನಾದ ಅಂತ. ಈಗಿನ ಲೆಕ್ಕ ಹದಿನೆಂಟು, ಶಾಸ್ತ್ರದ ಲೆಕ್ಕ ಹದಿನಾರು ಅಲ್ವಾ? ಆ ಹದಿನಾರು ಕಲೆಗಳನ್ನು ಭಗವಂತನಿಗೆ ಕೊಡ್ತಾರೆ. ಕರ್ಮ ಮಾರ್ಗ ಅಂದರೆ ಮಂತ್ರವಿಧಿಯಲ್ಲಿ ಕೊಡ್ತಾರೆ. ಭಕ್ತಿ ಮಾರ್ಗ ಅಂದರೆ ತನ್ನನ್ನು ಭಕ್ತಿಯಿಂದ ಸಮರ್ಪಣೆ ಮಾಡಿ ಕೊಡ್ತಾರೆ. ಶ್ರವಣನ ಥರ, ಪುಂಡರೀಕನ ಥರ, ಶಬರಿಯ ಥರ.